Snow Music Studio.
ಪ್ರಚಾರ ಕಾರ್ಯಗಳು ಇವತ್ತಿಂದ ನಮ್ದು ಜೋರಾಗಿ ನಡೀತಾ ಇದೆ. ಇವತ್ತು ನಾವು ಮುಲ್ಬಾಗಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ. ಮುಲ್ಬಾಗಲ್ ಆದಮೇಲೆ ನಾಳೆ KGFನ 2 ಬ್ಲಾಕಲ್ಲಿನೂ ಒಂದು ಬೇತಮಂಗಲ ನಾಳೆ 11 ಗಂಟೆಗೆ, 1 ಗಂಟೆಗೆ KGF ನಗರದಲ್ಲಿ ಮಾಡ್ತಾ ಇದ್ದೀವಿ. ಅದಾದ ನಂತರ 3ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ ಮಾಲೂರಲ್ಲಿ ನಾವು ಕಾರ್ಯಕರ್ತರ ಸಭೆಯನ್ನು ಹಮ್ಮಿಕೊಂಡಿದ್ವಿ. ಅದಾದಮೇಲೆ 3 ಗಂಟೆಗೆ ಬಂಗಾರಪೇಟೆಯಲ್ಲಿ SN ರೆಸಾರ್ಟಲ್ಲಿ 3 ಗಂಟೆಗೆ ಕಾರ್ಯಕರ್ತರ ಸಭೆಯನ್ನು ಹಮ್ಮಿಕೊಂಡಿದ್ದೀವಿ. ಅದಾದಮೇಲೆ ಬೆಳಗ್ಗೆ 10:30ಗೆ ಶ್ರೀನಿವಾಸಪುರದಲ್ಲಿ 4ನೇ ತಾರೀಕು, ಮಧ್ಯಾಹ್ನ ಕೋಲಾರಲ್ಲಿ ಹಮ್ಮಿಕೊಂಡಿದ್ದೀವಿ. ಅದಾದಮೇಲೆ ಹೋಬಳಿ ವೈಸು ಮತ್ತು ಪಂಚಾಯತಿ ವೈಸು ಮತ್ತು ಬೂತ್ ವೈಸ್ ಯಾವ ನಮ್ಮ ಕಾರ್ಯಕರ್ತರಿದ್ದಾರೋ ಅವ್ರಿಗೆಲ್ಲ ಸಂಪರ್ಕದಲ್ಲಿದ್ದೀವಿ. ಅವರು ಪಕ್ಷದ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ.
ಸ್ಟಾರ್ ಕ್ಯಾಂಪೇನ್ ಯಾರು ಮಾಡ್ತಾ ಇದ್ದಾರೆ?
ಸ್ಟಾರ್ ಕ್ಯಾಂಪೇನ್ಗೆ ನಮಗೆ ರಾಹುಲ್ ಗಾಂಧಿನ ನಾವು ಕೇಳಿದ್ದೀವಿ. ರಾಹುಲ್ ಗಾಂಧಿ ಅವರು, ದೇವೇಗೌಡರು, ಕುಮಾರಸ್ವಾಮಿ ಅವರು ಬರೋಕ್ಕೆ ನಿರೀಕ್ಷೆ ಇದೆ.
ಎಲ್ಲಿ ಕಾಂಗ್ರೆಸ್ ಅಲ್ಲಿ ರಾಹುಲ್ ಗಾಂಧಿ ಅವರು ಬಿಟ್ಟು ರಾಜ್ಯ ನಾಯಕರು ಯಾರು?
ರಾಜ್ಯ ನಾಯಕರು ಸಿದ್ದರಾಮಯ್ಯ ಅವರು ಬರ್ತಾರೆ, ಪರಮೇಶ್ವರ್ ಅವರು ಬರ್ತಾರೆ, ದಿನೇಶ್ ಗುಂಡೂರಾವ್ ಅವರು ಬರ್ತಾರೆ.
ಇಲ್ಲಿ KH ಮುನಿಯಪ್ಪಗೆ ಇವತ್ತು ವಿರೋಧ ವ್ಯಕ್ತಪಡಿಸಿ ಸಭೆ ನಡೆದಿದೆ ಮುಳಬಾಗಿಲು. ಚಂದ್ರಾರೆಡ್ಡಿ ಅವರು ನಮ್ಮ ಜೊತೆಲೇ ಇದ್ದಾರೆ ಅಂತ ಹೇಳ್ತಾರೆ.
ಯಾರು ಏನ್ ಹೇಳಿದ್ರು ಚಂದ್ರಾರೆಡ್ಡಿ ಕಾಂಗ್ರೆಸ್ ಅವನು, ಹುಟ್ಟು ಕಾಂಗ್ರೆಸ್ ಅಲ್ಲಿ ಹುಟ್ಟಿರೋದು. ನಮ್ಮ ತಂದೆ ನಮ್ಮ ತಾತನ ಕಾಲದಿಂದ ನಾನು ಕಾಂಗ್ರೆಸ್ ಅಲ್ಲಿದ್ದೀನಿ, ನನ್ನನ್ನು ಯಾರು ಕೊಂಡ್ಕೊಳ್ಳೋಕ್ಕಾಗಲ್ಲ, ನಾನು ಕಾಂಗ್ರೆಸ್ ಪಕ್ಷದ ಕಟ್ಟಾಲು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ಮತ್ತೆ ಈಗ ಅವರ ಜೊತೆ ಮಾತಾಡ್ಲಿಕ್ಕೆ ಏನಾದ್ರು ಅವಕಾಶ ಸಿಗುತ್ತಾ? ಮಾತಾಡ್ತಾರೆ?
ಇನ್ನೂ ಟೈಮ್ ಇದೆ ನಮಗೆ. ನಮ್ಮ ಪಕ್ಷದಿಂದ ಬಿಟ್ಟು ಹೋಗೋರ್ನ ನಾವು ಯಾರನ್ನೂ ಬಿಡಲ್ಲ, ಅವ್ರನ್ನ ಇನ್ನೂ ನಾವು ಮನವೊಲಿಸ್ತೀವಿ. ಅವ್ರು ನಮ್ಮನ್ನ ಬೈದ್ರೂ ಪರವಾಗಿಲ್ಲ, ನಾವು ಶಾಂತಿ ರೀತಿಯಿಂದ ಅವ್ರನ್ನ ನಮ್ಮನ್ನ ಪಕ್ಷಕ್ಕೆ ನಾವು ಕರ್ಕೊಳ್ಳೋಕೆ ವ್ಯವಸ್ಥೆ ಮಾಡ್ತೀವಿ. ನಮ್ಮ ಪಕ್ಷ ಬಿಟ್ಟು ಹೋಗೋಕೆ ಯಾರನ್ನೂ ಬಿಡಲ್ಲ.
ಇಲ್ಲಿ ಜಿಲ್ಲಾ ಪಂಚಾಯತ್ ಸದಸ್ಯರು ಎಲ್ಲ ಕಾಂಗ್ರೆಸ್ನವರು ಇದ್ದಾರೆ. ಜಿಲ್ಲಾಧ್ಯಕ್ಷರ ವೈಫಲ್ಯ ಏನಾರಲ್ಲ, ಒಂದು ಕಾನೂನು ಕ್ರಮ ಜರುಗಿಸ್ತೀರಾ? ಅಷ್ಟು ಓಪನ್ ಆಗಿ ಫ್ರೀ ಆಗಿ ಬಿಟ್ಟಿದ್ದೀರಾ ಅಂತ.
ಅವ್ರಿಗೆ ನಾವು ಮನವೊಲಿಸ್ತೀವಿ. ನಮ್ಮಲ್ಲಿ ಮೊನ್ನೆ ಮುಲ್ಬಾಗಲ್ಲಿ ಸ್ವಲ್ಪ ಇದಾಗಿದೆ, ಅವ್ರನ್ನೆಲ್ಲ ಕರ್ಕೊಂಬಂದು ಮಾತಾಡ್ತೀವಿ ನಾವು. ನಮಗೆ ಅವರು ಮಾತು ಕೊಟ್ಟಿದ್ದಾರೆ. ಇವತ್ತು ಮಂಜು ಅವರು ಕಾಂಗ್ರೆಸ್ಗೆ ಹೇಳ್ತಾರೆ ಅಂದ್ಬಿಟ್ಟು ಸ್ವಲ್ಪ ಜನ ಇವತ್ತು ಅಲ್ಲಿ ಹೋಗಿರ್ಬೋದು. ಮಂಜು ಅವರು ಒಂದು ರಾಂಗ್ ಡಿಸಿಷನ್ ತಗೊಂಡಿರೋದು ಇವತ್ತು ನನಗೆ ಗೊತ್ತಿರೋದು. ಒಳ್ಳೆ ಮನುಷ್ಯ ಮಂಜು ಅವರು, ಒಳ್ಳೆ ಕೆಲಸಗಳು ಮಾಡಿದ್ದಾರೆ. ಆದ್ರೆ ಇವತ್ತೊಂದು ತಪ್ಪು ನಿರ್ಧಾರವನ್ನು ತಗೊಂಡಿದ್ದಾರೆ. ಅವರು ಕಾಂಗ್ರೆಸ್ ಪಕ್ಷದಲ್ಲೇ ಇರಬೇಕಾಗಿತ್ತು, ಒಂದು ಜಾತ್ಯತೀತ ಪಕ್ಷದಲ್ಲಿ ಇದ್ದಿದ್ರೆ ಚೆನ್ನಾಗಿತ್ತು. ಇವತ್ತೊಂದು ಕೋಮಾದಿ ಪಕ್ಷಕ್ಕೆ ಸಹಕಾರ ಕೊಡಕ್ ಹೋಗಿದ್ದಾರೆ ಮಂಜು ಅವರು. ಅವ್ರನ್ನೂ ನಾವು ಕರೆಸಿ ಮಾತಾಡ್ತೀವಿ. ಅವ್ರ ಜೊತೆಲಿ ಹೋಗಿರೋ ತಾಲೂಕ್ ಪಂಚಾಯತಿ ZP members ಎಲ್ಲ ಏನಲ್ಲಿ ನಡೀತಾ ಇದೆ ಅಂತ ನೋಡಕ್ ಹೋಗಿದ್ದಾರೆ. ಆದ್ರೆ ಮುಂದಿನ ದಿನಗಳಲ್ಲಿ ಅವರೆಲ್ಲರೂ ಕಾಂಗ್ರೆಸ್ ಪಕ್ಷಕ್ಕೆ ದುಡಿತಾರೆ. ನನಗೆ ವಿಶ್ವಾಸ ಇದೆ, ಮುಂದಿನ ದಿನಗಳಲ್ಲಿ ಮಂಜು ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ದುಡಿತಾರೆ.
ಈಗ ಅವ್ರು ಹೇಳೋ ಪ್ರಕಾರ ರಮೇಶ್ ಕುಮಾರ್ ಅವರು, SN ಎಲ್ಲ ಜೊತೆಲಿದ್ದಾರೆ.
ಅವರು ಬಾಯಲ್ಲಿ ಹೇಳಕ್ 100 ಹೇಳ್ಬೋದು. ಮುಂದಿನ 18ನೇ ತಾರೀಕು ನಿಮಗೆ ಗೊತ್ತಾಗುತ್ತೆ. ಮತ್ತು ಮೇ 23ನೇ ತಾರೀಕು KH Muniyappa ಅವರು ಇಲ್ಲಿ ಗೆಲ್ಲೋದು, 8ನೇ ಬಾರಿ ಗೆಲ್ಲೋದು 100% ಶತಸಿದ್ಧ. ಆವತ್ತು ನೀವೆಲ್ಲ ನೋಡ್ತೀರಾ ಯಾರ್ಯಾರು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿದ್ದಾರೆ, ಯಾರ್ಯಾರು ಕಾಂಗ್ರೆಸ್ ಪಕ್ಷ ಬಿಟ್ಟೋಗಿದ್ದಾರೆ ಅನ್ನೋದ್ಬಿಟ್ಟು. 100% ನಾವು ಮೇ 23ನೇ ತಾರೀಕು ಗೆಲ್ತೀವಿ.
ನಾಗೇಶ್ವರ್ ಇಂಡಿಪೆಂಡೆಂಟ್ ಅವರು ಬೆಂಬಲ ಕೊಟ್ಟಿದ್ದಾರೆ ಸಮ್ಮಿಶ್ರ ಸರ್ಕಾರ, ಬಟ್ ಇಲ್ಲಿ ಕಾಂಗ್ರೆಸ್ ಬಿಜೆಪಿ ಪರವಾಗಿ ಮತ ಅಂತ ಹೇಳಿದ್ರು.
ಅದೇ ಎಲ್ಲ ಹೋಗಿದ್ದಾರೆ, ಅವ್ರನ್ನೆಲ್ಲ ನಾವು ಮಾತಾಡ್ತೀವಿ. ಇನ್ನ ಟೈಮ್ ಇದೆ ನಮಗೆ, ಮಾತಾಡ್ತೀವಿ. ಲಾಸ್ಟ್ಗೆ ನಮ್ಮ ಜೊತೆಲೇ ಇರ್ತಾರೆ ಅವರೆಲ್ಲರೂ. ನೋಡ್ತಾ ಇರಿ ಮುಂದಿನ ದಿನಗಳಲ್ಲಿ.